ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಕರುಣಾಕರ್ ರೆಡ್ಡಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ ಹೊಸಪೇಟೆಯಲ್ಲಿ. ಯಾಸ್ ಸರ್ಕಾರದ ವೈಫಲ್ಯಗಳನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಇಂದು ಹೊಸಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು ರಾಜ್ಯ ಸರ್ಕಾರದ ಕಾರ್ಯವೈಖರಿಯನ್ನ ತೀವ್ರವಾಗಿ ಟೀಕಿಸಿದರು. ಜನರು ಮುದ್ದೆಯನ್ನಾದರೂ ತಿನ್ಲಿ, ಜನರು ಮುದ್ದೆಯನ್ನಾದರೂ ತಿನ್ಲಿ ಅಥವಾ ನಾಟಿ ಕೋಳಿ ಅಥವಾ ಇಡ್ಲಿ ಸಾಂಬಾರ್ ತಿನ್ಲಿ, ಮೊದಲು ಜನರ ಪರವಾಗಿ ಕೆಲಸ ಮಾಡಿ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು ಕರುಣಾಕರ್ ರೆಡ್ಡಿ ಅವರು. ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿಯನ್ನ ಹರಿಹಾಯ್ದ್ರು. ವೈಖರಿಗೆ ಸಂಬಂಧಪಟ್ಟಂತೆ ಅವರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ರಾಜ್ಯದಲ್ಲಿ ಲಜ್ಜೆಗೆಟ್ಟಂತಹ ನರಸತ್ತಂತಹ ಸರ್ಕಾರ ನಡೀತಾ ಇದೆ. ಈ ಹಿಂದೆ ಯಡಿಯೂರಪ್ಪನವರು ಹೇಳ್ತಾ ಇದ್ರು, ಆದರೆ ಈಗ ಆ ಮಾತು ಕಾಂಗ್ರೆಸ್ ಸರ್ಕಾರಕ್ಕೆ ಹೆಚ್ಚು ಸೂಕ್ತವಾಗ್ತಾ ಇದೆ ಅಂತ ವ್ಯಂಗ್ಯವಾಡಿದ್ರು. ರೈತರ ಬಗ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಕಾಳಜಿ ಇಲ್ಲ, ಯಾವುದೇ ಕುರ್ಚಿಗಾಗಿ ಅಂದ್ರೆ ಕೇವಲ ಕುರ್ಚಿಗಾಗಿ ನಾಯಕರಿಗೆ ಬಹಳ ಕಾಳಜಿ ಇದೆ, ಕೇವಲ ಕುರ್ಚಿಗಾಗಿ ಮಾತ್ರ ಕಾಂಗ್ರೆಸ್ ನಾಯಕರಿಗೆ ಬಹಳ ಕಾಳಜಿ ಇದೆ ಅಂತ ಕೂಡ ಆರೋಪಿಸಿದ್ರು. ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಆಡಳಿತಾತ್ಮಕವಾಗಿ ಅಂತ ಅವರು ಹೇಳಿಕೆ ನೀಡಿದ್ರು. ತುಂಗಭದ್ರಾ ಜಲಾಶಯ ವ್ಯಾಪ್ತಿಯ ರೈತರಿಗೆ ಎರಡನೇ ಬೆಳೆಗೆ ಕೊಡಲು ನೀರು ನೀಡಬೇಕು, ಅಂದ್ರೆ ಎರಡನೇ ಬೆಳೆಗೆ ಕೂಡಲೇ ನೀರನ್ನ ನೀಡಬೇಕು ಮತ್ತು ಖರೀದಿ ಕೇಂದ್ರಗಳನ್ನ ತೆರಿಬೇಕು ಅಂತ ಒತ್ತಾಯಿಸಿದ್ರು. ಅಲ್ಲದೆ ವಿಜಯನಗರ ಶುಗರ್ ಫ್ಯಾಕ್ಟರಿಯನ್ನ ಕೂಡಲೇ ಆರಂಭಿಸಬೇಕು, ರೈತರು ಹಿತವನ್ನ ಕಾಪಾಡುವುದು, ರೈತರ ಹಿತವನ್ನ ಕಡೆಗಣಿಸುತ್ತಿರುವಂತಹ ಸರ್ಕಾರದ ವಿರುದ್ಧ ಅವರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ವೇಳೆ ಮುಖ್ಯಮಂತ್ರಿ ಕುರ್ಚಿ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಅವರು, ನನ್ನ ಸಮ್ಮುಖದಲ್ಲಿ ನಡೆದಂತಹ ಒಪ್ಪಂದದ ಮಾತುಕತೆಗಳನ್ನ ಈಡೇರಿಸ್ತಾ ಇದ್ರೆ ನಾನು ಯಾಕಿರಬೇಕು ಅಂತ ಕೂಡ ಪ್ರಶ್ನಿಸಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಕುರಿತು ಹೇಳಿಕೆ ನೀಡಿದ್ದಾರೆ. ಉಪಮುಖ್ಯಮಂತ್ರಿ ಪರಮೇಶ್ವರ್ ಅವರು ಗೃಹ ಸಚಿವ ಅಂದ್ರೆ ಉಪಮುಖ್ಯಮಂತ್ರಿಗಳಿಗೆ ಗೃಹ ಸಚಿವ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಕುರ್ಚಿಗಾಗಿ ನಾನು ಸಿದ್ಧನಿದ್ದೇನೆ ಅಂತ ಕೂಡ ಹೇಳಿದ್ರು. ಆದ್ರೆ ಇದು ಅವರ ಪಕ್ಷದ ಆಂತರಿಕ ಯುದ್ಧದ ವಿಚಾರವಾಗಿದೆ ಅಂತ ಕೂಡ ಅವರು ಹೇಳಿದ್ರು. ಅಂತಿಮವಾಗಿ ಜನಪರ ಸರ್ಕಾರವು ಜನರ ಪರವಾಗಿ ಕೆಲಸ ಮಾಡಬೇಕು ಅಂತ ಕೂಡ ಕರುಣಾಕರ ರೆಡ್ಡಿ ಅವರು ಅಭಿಪ್ರಾಯಪಟ್ಟರು.
ಒಂದು ಪ್ರತಿಭಟನೆ ಮಾಡಿದ್ದೀವಿ. ಎಲ್ಲರ ಕೂಗು ಒಂದೇ, ಈ ನಿದ್ರೆ ಮಾಡ್ತಿರೋ ಸರ್ಕಾರ ಎಚ್ಚೆತ್ತು ರೈತರಿಗೆ ಮೆಕ್ಕೆಜೋಳ ಆಗಿರಲಿ, ಭತ್ತ ಆಗಿರಲಿ, ಈರುಳ್ಳಿ ಆಗಿರಲಿ, ಬೆಂಬಲ ಬೆಲೆ ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ ಅದಕ್ಕಿಂತ ನೀವು ಆರುನೂರು ರೂಪಾಯಿ ದುಡ್ಡು ಸೇರಿಸಿ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ನಮ್ಮ ಹಿಂದೆ ಯಡಿಯೂರಪ್ಪ ಅವರು ಒಂದು ಮಾತು ಹೇಳ್ತಿದ್ರು, ಲಜ್ಜೆಗೆಟ್ಟ ಸರ್ಕಾರ, ನರಸತ್ತ ಸರ್ಕಾರ ಅಂತೇಳಿ. ಅದು ಕರೆಕ್ಟಾಗಿ ಸೂಟ್ ಆಗ್ತದೆ ಈ ಸರ್ಕಾರಕ್ಕೆ. ನೂರ ಮೂವತ್ತೈದು ಸೀಟ್ ಮೇಲೆ ಬಂದಿದೆ ಅಂತ ಅಹಂಕಾರ ಏನೋ ಗೊತ್ತಾಗ್ತಾ ಇಲ್ಲ.
ಇವತ್ತು ಎರಡನೇ ಬೆಳೆಗೆ ನೀರು ಕೊಡಲ್ಲ ಅಂತಿದ್ದಾರೆ. ಯಾಕೆ ಕೊಡಲ್ಲ? ಕಾರಣ ಏನು ಟೆಕ್ನಿಕಲ್ ಆಗಿ? ಇವತ್ತೇನು ಮಳೆ ಬಂದು ಒಳ ಹೊರಹರಿವಿಲ್ಲ, ನೀರು ಎಷ್ಟು ಬೇಕಷ್ಟು ಸಾಕಷ್ಟಿದೆ. ಎರಡನೇ ಬೆಳೆಗೆ ರೈತರು ಕೊಟ್ಟರೆ ರೈತರಿಂದ ಅನೇಕ ಕಾರ್ಮಿಕರು ಇವತ್ತು ಜೀವನ ಮಾಡ್ತಾರೆ, ಅನೇಕ ಕಾರ್ಖಾನೆಗಳಿಗೆ ಅನುಕೂಲ ಆಗ್ತದೆ. ಅದರಿಂದ ಇವ್ರು ಯಾವುದೇ ಒಂದು ಟೆಕ್ನಿಕಲ್ ವಿಚಾರದಲ್ಲಿ ಯಾವ ಯಾಕೆ ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತು ಕ್ರಸ್ಟ್ ಗೇಟ್ಗಳು ಒಂದೂವರೆ ವರ್ಷ ಆದರೂ ಕೂಡ ಇಷ್ಟೊತ್ತಿಗೆ ಒಂದೊಂದು ಫ್ಯಾಕ್ಟ್ರಿಗೆ ಒಂದು ಐದೈದು ಗೇಟ್ಗಳು ಕೊಟ್ಟಿದ್ರು ಕೂಡ ರೆಡಿಯಾಗಿ ಇವತ್ತು ತಯಾರಾಗ್ತಿತ್ತು. ಆದರೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಏನು ಅನಿಸ್ತದೆ, ಅವ್ರಿಗೆ ಪೂರ್ತಿ ಸಂಪೂರ್ಣ ಕಾಳಜಿ ಇಲ್ಲ. ಕೇವಲ ಕುರ್ಜಿಗೆ ಮಾತ್ರ ಕಾಳಜಿ ಇದೆ. ನಿನಗೆ ನನಗೆ ಅಂತೇಳಿ ಕುರ್ಜಿ ಕಾಳ ಕಾಳಗ ನಡೀತಾ ಇದೆ. ಆಗಲಿ ಈ ರಾಜ್ಯದ ರೈತರ ವಿರೋ ವಿಚಾರ ಆಗಿರಲಿ, ಶ್ರೀಸಾಮಾನ್ಯರ ವಿಚಾರ ಆಗಿರಲಿ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಈರುಳ್ಳಿ ನಷ್ಟ ಆದಾಗ ಇವರು ಅಧಿಕಾರಿಗಳು ರೈತರ ಹೊಲಗಳಿಗೆ ಭೇಟಿಯಾಗಿ ಎಷ್ಟು ನಷ್ಟ ಆಗಿದೆ ಸರ್ವೆ ಮಾಡಿ ಅದಕ್ಕೆ ಪರಿಹಾರ ಹಾಕಿದ್ದೀವಿ ಆನ್ಲೈನಲ್ಲಿ. ಆದರೆ ಈ ಸರ್ಕಾರ ಅದನ್ನೂ ಮಾಡ್ತಾ ಇಲ್ಲ. ಇವತ್ತು ಹಾಲಿಗೆ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಈ ರೀತಿ ಎಲ್ಲ ವಿಚಾರದಲ್ಲಿ ಒಂದು ಮಾತು ಹೇಳ್ಬೇಕಂದ್ರೆ ಸಂಪೂರ್ಣವಾಗಿ ವಿಫಲವಾಗಿದೆ. ಕೇವಲ ನಾವು ಫ್ರೀ ಸ್ಕೀಮ್ ಕೊಟ್ಟಿದ್ದೇವೆ ಅಂತೇಳಿ ಕೂತ್ಕೊಂಡಿದ್ದಾರೆ. ಇದು ಒಳ್ಳೆಯದಲ್ಲ. ರೈತರು ಇವತ್ತು ದೇಶದ ಬೆನ್ನೆಲುಬು ಅಂತ ನಾವು ಮಾತಾಡ್ತೀವಿ. ಆ ರೈತರಿಗೆ ನೋವಾದರೆ ಈ ಸರ್ಕಾರ ಉಳಿಯೋದು ಕಷ್ಟ ಅಂತೇಳಿ ಹೇಳ್ತೀನಿ. ತಕ್ಷಣ ಖರೀದಿ ಕೇಂದ್ರಗಳು ಮಾಡಿ ರೈತರ ನೆರವಿಗೆ ಬರಬೇಕು, ಎರಡನೇ ಬೆಳೆಗೆ ನೀರು ಕೊಡಬೇಕು, ಇಲ್ಲಿ ಸಕ್ಕರೆ ಕಾರ್ಖಾನೆ ತಕ್ಷಣ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ. ಇವತ್ತು ರೈತರ ಪರವಾಗಿ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಎಲ್ಲರ ಕೂಗು ಒಂದೇ, ಈ ನಿದ್ರೆ ಮಾಡ್ತಿರುವ ಸರ್ಕಾರ ಎಚ್ಚೆತ್ತು ರೈತರಿಗೆ ಮೆಕ್ಕೆಜೋಳ ಆಗಿರಲಿ, ಭತ್ತ ಆಗಿರಲಿ, ಈರುಳ್ಳಿ ಆಗಿರಲಿ, ಬೆಂಬಲ ಬೆಲೆ ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ ಅದಕ್ಕಿಂತ ನೀವು ಆರುನೂರು ರೂಪಾಯಿ ದುಡ್ಡು ಸೇರಿಸಿ.